ಇಬ್ಬರು ಒಂದೇ ಕುಟುಂಬದ ಕುಡಿಗಳು. ಅಣ್ಣ ಯುವಕನಿಗೆ ಲೈಂಗಿಕ ದೌರ್ಜನ್ಯ ಕೊಟ್ಟ ಆರೋಪದಲ್ಲಿ ಸಿಐಡಿ ಸೇರಿದರೆ ತಮ್ಮ ಪೆನ್ಡ್ರೈವ್ ಪ್ರಕರಣದಲ್ಲಿ ಮತ್ತೆ ಎಸ್ಐಟಿ ತೆಕ್ಕೆಗೆ ಸೇರಿದ್ದಾನೆ. ಒಂದೇ ಕಾಂಪೌಂಡ್ ಅಕ್ಕಪಕ್ಕದ ಕೊಠಡಿಯಲ್ಲಿದ್ದರೂ ಕೂಡ ಒಟ್ಟಿಗೆ ಬೆಳೆದ ಅಣ್ಣ ತಮ್ಮ ಒಬ್ಬರನ್ನೊಬ್ಬರು ನೋಡಲು ಆಗದೆ, ಮಾತನಾಡಲು ಆಗದೆ ಪರಿತಪಿಸುವಂತಾಗಿದೆ. ಅದರ ಒಂದು ವರದಿ ನಿಮ್ಮ ಮುಂದೆ. ಪ್ರಜ್ವಲ್ ವಿರುದ್ಧ 4ನೇ ಎಫ್ಐಆರ್, ಎಸ್ಐಟಿ ಕಸ್ಟಡಿಗೆ ಶಿಫ್ಟ್. ಒಂದೇ ಕಟ್ಟಡದಲ್ಲಿ ಜೆಡಿಎಸ್ ಅಣ್ತಮ್ಮಾಸ ವಿಚಾರಣೆ. ಲೈಂಗಿಕ ದೌರ್ಜನ್ಯ ಪ್ರಕರಣದಲ್ಲಿ ಸೂರಜ್ಗೆ ಲೆಫ್ಟ್ ರೈಟ್. ಅದ್ಯಾಕೋ ಏನೋ ಕಳೆದ 2-3 ತಿಂಗಳಿಂದ ರೇವಣ್ಣ ಕುಟುಂಬಕ್ಕೂ ಕಾಂಟ್ರವರ್ಸಿಗೂ ಎಲ್ಲಿಲ್ಲದ ನಂಟು. ಪೆನ್ಡ್ರೈವ್ ಲೀಕಿಂದ ತಮ್ಮ ಪ್ರಜ್ವಲ್ ದೇಶ ಬಿಟ್ಟು ವಿದೇಶಕ್ಕೆ ವಾಪಸ್ ಬಂದು ಎಸ್ಐಟಿಗೆ ಶರಣಾಗಿದ್ದು ಹಳೆ ಕೇಸ್. ಇದೇ ವೇಳೆ ಸಂತ್ರಸ್ತ ಮಹಿಳಾ ಕಿಡ್ನಾಪ್ ಕೇಸಲ್ಲಿ ಅಪ್ಪ HD Revanna Krishna ಜನ್ಮಸ್ಥಳ ಪರಪ್ಪನ ದರ್ಶನ ಪಡೆದು ಬೇಲ್ ಮೇಲೆ ಮನೆ ಸೇರಿದ್ರು. ಇದೆಲ್ಲ ಮುಗೀತು ಅನ್ನುವಷ್ಟರಲ್ಲಿ ಅಣ್ಣ ಸೂರಜ್ ವರದಿ. ಹೌದು, ಜೆಡಿಎಸ್ ಕಾರ್ಯಕರ್ತನಿಗೆ ಎಂಎಲ್ಸಿ ಸೂರಜ್ ರೇವಣ್ಣ ಸಲಿಂಗ ಕಾಮ ಕಾಟ ನೀಡ್ತಿದ್ರು ಅಂತ ದೂರಿನಲ್ಲಿ ಸಿಐಡಿ ಲಾಕ್ ಮಾಡಿದೆ. ಸಿಐಡಿ ಅಧಿಕಾರಿಗಳು 8 ದಿನ ಕಸ್ಟಡಿಗೆ ಪಡೆದು ವಿಚಾರಣೆ ನಡೆಸ್ತಾ ಇದ್ರೆ, ಎಸ್ಐಟಿ ಅಧಿಕಾರಿಗಳು ಪೆನ್ಡ್ರೈವ್ ಪ್ರಕರಣದ ಆರೋಪಿ ಪ್ರಜ್ವಲ್ನನ್ನ 4 ದಿನ ಕಸ್ಟಡಿಗೆ ಪಡೆದು ಸಿಐಡಿ ಕಸ್ಟಡಿಗೆ ಕರೆತಂದಿದ್ದಾರೆ. ಒಂದೇ ಕಟ್ಟಡದ 2 ಕೊಠಡಿಯಲ್ಲಿ ಅಣ್ತಮ್ಮ ಮಾತಿಲ್ಲದೆ ವಿಚಾರಣೆ ಎದುರಿಸುವಂತಾಗಿದೆ. ಪ್ರಜ್ವಲ್, ಶರತ್, ಕಿರಣ್, ಪ್ರೀತಂ ಗೌಡ ಮೇಲೆ ದೂರು. ನೋಟಿಸ್ ನೀಡಿದ ಬೆನ್ನಲ್ಲೇ ತನ್ನ ವಕೀಲರ ಜೊತೆ ಚರ್ಚೆ. ಪೆನ್ಡ್ರೈವ್ ಹಂಚಿಕೆ ಆರೋಪದಡಿ ಪ್ರೀತಂ ಗೌಡ ಶಿಷ್ಯರಿಂದಾದ ಕ್ವಾಲಿಟಿ ಬಾರ್ ಶರತ್, ಕಿರಣ್ ವಿರುದ್ಧ ಸಿಐಡಿ ಸೈಬರ್ ಕ್ರೈಂ ಪೊಲೀಸ್ ಠಾಣೆಯಲ್ಲಿ ಎಫ್ಐಆರ್ ದಾಖಲಾಗಿದೆ. ಪ್ರಕರಣದಲ್ಲಿ ಪ್ರೀತಂ ಗೌಡ ಅವರನ್ನ A4 ಆರೋಪಿಯನ್ನಾಗಿ ಮಾಡಿದ್ದಾರೆ. ಇನ್ನು ಪ್ರೀತಂ ಗೌಡ ಶಿಷ್ಯಂದಿರಾದ ಕಿರಣ್, ಕ್ವಾಲಿಟಿ ಬಾರ್ ಶರತ್ ಮೇಲೆ ಪ್ರಕರಣ ದಾಖಲಾಗಿದೆ. ಪ್ರಕರಣ ಸಂಬಂಧ ಮಾಜಿ ಶಾಸಕ ಹಾಗೂ ಶಿಷ್ಯರಿಂದರಿಗೆ ಎಸ್ಐಟಿ ಅಧಿಕಾರಿಗಳು ನೋಟಿಸ್ ನೀಡಿ ವಿಚಾರಣೆ ಮಾಡಲು ಮುಂದಾಗಿದ್ದಾರೆ. ಇನ್ನು ಪ್ರಜ್ವಲ್ನನ್ನ 4ನೇ ಪ್ರಕರಣದಲ್ಲಿ ವಿಚಾರಣೆ ನಡೆಸಿ ಇನ್ನುಳಿದ ಆರೋಪಿಗಳ ಹೇಳಿಕೆಯನ್ನ ದಾಖಲು ಮಾಡಿಕೊಳ್ಳಲಿದ್ದಾರೆ. ಒಟ್ಟಾರೆ ಅತ್ಯಾಚಾರ ಆರೋಪಿ ಪ್ರಜ್ವಲ್ ರೇವಣ್ಣ ವಿರುದ್ಧ ಒಟ್ಟು 4 ಎಫ್ಐಆರ್ ದಾಖಲಾಗಿದ್ದು, 4ನೇ ಎಫ್ಐಆರ್ನಲ್ಲಿ ಮತ್ತೆ ಎಸ್ಐಟಿ ಅಧಿಕಾರಿಗಳು ಆರೋಪಿ ಪ್ರಜ್ವಲ್ನ 4 ದಿನ ಕಸ್ಟಡಿಗೆ ಪಡೆದಿದ್ದು ವಿಚಾರಣೆಗೆ ಮುಂದಾಗಿದ್ದಾರೆ. ಮತ್ತೊಂದು ಕಡೆ ಅಸಹಜ ಲೈಂಗಿಕ ದೌರ್ಜನ್ಯ ಪ್ರಕರಣದಲ್ಲಿ ಸೂರಜ್ಗೆ ಲೆಫ್ಟ್ ರೈಟ್ ತೆಗೆದುಕೊಂಡು ಸಿಐಡಿ ತನಿಖೆಗೆ ಮುಂದಾಗಿದೆ.
ಪ್ರಕರಣದಲ್ಲಿ ಸಂತ್ರಸ್ತನಿಗೆ ಸೂರಜ್ ಬೆದರಿಕೆ ಹಾಕಿದ್ದಾರೆ ಎನ್ನಲಾಗಿದ್ದು, ಈ ಬಗ್ಗೆಯೂ ತನಿಖೆ ಮುಂದುವರೆದಿದೆ. Vishwanath Harihara, Zee Kannada News, Bengaluru.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ ಟಿವಿ 1334, ಯು ಡಿಜಿಟಲ್ 162, city cable 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ. ನಿಮ್ಮಿಷ್ಟದ Zee Kannada News ನೋಡಿ ಆನಂದಿಸಿ.